ಬೆಳಗಾವಿ ಸಿಟಿ ಸೆನ್ ಪೊಲೀಸ್ ಸ್ಟೇಷನ್ದಲ್ಲಿ ಎರಡು ಡಿಜಿಟಲ್ ಅರೆಸ್ಟ್ ಕೇಸ್ ರಿಜಿಸ್ಟರ್ಡ್ ಆಗಿದೆ. ಅದರಲ್ಲಿ ಒಬ್ಬರು ರಿಟೈರ್ಡ್ ಆಫೀಸರ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನನಗೆ ಈ ಥರ ಈ ಥರ ಆಗಿದೆ ಅಂತ. ಅವ್ರ ಕಂಪ್ಲೇಂಟ್ ಮೇಲೆ ಮತ್ತೆ ಸೆನ್ ಪೊಲೀಸ್ ಸ್ಟೇಷನಲ್ಲಿ ನಾವು ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ವಿ. ಸೊ ಇದು ಕೇಸ್ ರಿಜಿಸ್ಟ್ರೇಷನ್ ಮಾಡಿಕೊಂಡು ತನಿಖಾ ಮಾಡುವಾಗ ನಮಗೆ ಸ್ವಲ್ಪ ಕ್ಲೂಸ್ ಬಂದಿದೆ. ಮತ್ತು ನಾನು ನನ್ನ ಟೀಮ್ ನಾನು ಆ ಕಡೆ ಗುಜರಾತ್ಗೆ ನಾನು ಕಳಿಸ್ತೀನಿ. ಸೊ ಗುಜರಾತ್ನಿಂದ ಮತ್ತೆ ನಮಗೆ we have arrested two people. So ಈಗ ಇಬ್ಬರು ನಾವು ಪ್ರೊಸೀಜರ್ ಪ್ರಕಾರ ನಾವು ಜೆ ಸಿಗೆ ನಾವು ಕಳಿಸಿದ್ವಿ.
ಸರ್, ಏನು ವಿಶೇಷ ಅಂದ್ರೆ ಎಷ್ಟು ಕ್ರೈಮ್ಗಳು ಇನ್ವಾಲ್ವ್ ಆಗಿದೆ ಸರ್?
ಅವರು ಪ್ರೊಫೆಷನಲ್ ಇದ್ದಾರೆ. ಈ ಥರ ಆನ್ಲೈನಲ್ಲಿ ಈ ಥರ ಬಹಳ ಮುಂಚೆ ಕೂಡ ಬಹಳ ಜನ ಮೇಲೆ ಅವರು ಈ ಥರ ಫ್ರಾಡ್ ಮಾಡಿದ್ದಾರೆ. ಸೊ ನಮ್ಮ ಮಾಹಿತಿ ಪ್ರಕಾರ, ಅಂದರೆ ಅವರ ಹೇಳ ಪ್ರಕಾರ, at least around some six seven cases ಅವ್ರ ಮೇಲೆ ಇದೆ.
ಎಲ್ಲಿ ಸರ್? ಗುಜರಾತ್?
ಗುಜರಾತ್ ಮತ್ತು ಬೇರೆ ಬೇರೆ ಸ್ಟೇಟ್ಸ್ಗಳಲ್ಲಿ.
ಸರ್.
ರಿಕವರಿ ಕೂಡ ಆಗಿದೆ ಮತ್ತು ಅದು ಅಮೌಂಟ್ ಕೂಡ ನಾವು ವಿಕ್ಟಿಮ್ಗೆ ವಾಪಸ್ ಕೊಟ್ಟಿದ್ವಿ.
ಸರ್, ಇವ್ರು ಯಾವ ರೀತಿ ಕ್ರೈಮ್ ಮೋಡಸ್ ಐತೆ ಸರ್ ಅವ್ರದ್ದು?
ಅಂದರೆ ಅವರು ಏನು ಮಾಡ್ತಾರೆ, ಫಸ್ಟ್ ಯಾವುದು ಮೆಸೇಜಸ್ ಅವರು ವಿಕ್ಟಿಮ್ಗಳಿಗೆ ಅವರು ಕಳಿಸ್ತಾರೆ, ನಿಮ್ಮ ಮೇಲೆ ಈ ಥರ ಈ ಥರ ಕೇಸ್ ರಿಜಿಸ್ಟರ್ ಆಗಿದೆ ಅಂತ, ನಾನು ಸಿ ಬಿ ಐ ಆಫೀಸರ್ ಇದ್ದೀನಿ ಮತ್ತು ಒಂದು ಎನ್ಕ್ವೈರಿ ನಿಮ್ಮ ಮೇಲೆ ಶುರು ಆಗಿದೆ, ಅದು ಸುಪ್ರೀಂ ಕೋರ್ಟಿಂದ ಆದೇಶ ಆಗಿದೆ ಅಂತ ಹಾಗೆ ಸುಳ್ಳು ಹೇಳಿ ಮತ್ತು ವಿಕ್ಟಿಮ್ಗಳಿಗೆ ಆ ಥರ he tries to scares. ಆಮೇಲೆ ಮತ್ತೆ ಎನ್ಕ್ವೈರಿ ಸಲುವಾಗಿ ನೀವು ಆನ್ಲೈನ್ ನೀವು ಬರಬೇಕು, ಒಂದು ವಿಡಿಯೋ ಕಾಲ್ ನಾನು ಮಾಡ್ತೀನಿ ಅಂತ ನೀವು ಬರಬೇಕು. ಸೊ ಆನ್ಲೈನ್ ಹೋದ್ಮೇಲೆ ಮತ್ತೆ ನೀವು ಬೇರೆ ಕಡೆಗೆ ನೀವು ಹೋಗಬಾರ್ದು, ನೀವು ಫೈನ್ ಸಲುವಾಗಿ ನೀವು ಅಷ್ಟು ಅಷ್ಟು ಪೇಮೆಂಟ್ ನೀವು ಮಾಡಬೇಕು. ಸೊ ಇದರಲ್ಲಿ ಅರೌಂಡ್ ಸಮ್ ಥರ್ಟಿ ಲ್ಯಾಕ್ಸ್ ಅವರು ವಿಕ್ಟಿಮ್ ಅವರು ಅಕ್ಯೂಸ್ಗಳಿಗೆ ಅವರು ದುಡ್ಡು ಕಳಿಸಿದ್ದಾರೆ. ಸೊ ಎವ್ರಿಥಿಂಗ್ is online. ಮತ್ತು ವಿಡಿಯೋದಲ್ಲಿ ಕೂಡ ಅವರು ಹಾಗೆ ನಾನು ಸಿ ಬಿ ಐ ಆಫೀಸರ್ ಇದ್ದೀನಿ ಅಂತ ಮತ್ತು ಎಲ್ಲ ವೈರ್ಲೆಸ್ ಸೆಟ್ ಎಲ್ಲ ತೋರಿಸಿ ಮತ್ತು ಈ ಥರ ಆಫೀಸ್ ಥರ ಅವರು ತೋರಿಸಿದರೆ, so to make people think that they are really C B I officers ಅಂತ. ನಾನು ಈ ಥರ ವಿಕ್ಟಿಮ್ಗಳಿಗೆ ಈ ಥರ ಹೆದರಿಸಿದರೆ, ಈ ಥರ ಹೆದರ್ಕಿದರೆ, so they get scared and they paid money.
ಈ ಸದ್ಯ ಈಗ ಜೈಲ್ನಾಗ ಸರ್?
ಜೈಲಲ್ಲಿದ್ದಾರೆ.
ಬೆಳಗಾವಿ ಹಿಂಡಲಗಾ.
ಹಾಂ, ಹಿಂಡಲಗಾ ಜೈಲಲ್ಲಿ.